ಬೆಳೆದಿದ್ದು ದುಬೈಯಲ್ಲಿ. ತುಂಬಾ ಒಂದು ಸ್ಮಾಲ್ ಇನ್ಸಿಡೆಂಟ್ ಆಯಿತು ನನ್ನ ಲೈಫಲ್ಲಿ. It's nothing big, but ನಾನು ಏನಕ್ಕೆ ಕನ್ನಡ ಇಂಡಸ್ಟ್ರಿಗೆ ಬರಬೇಕು, ನಾನು ಏನಕ್ಕೆ ದುಬೈ ಬಿಟ್ಟು ಕರ್ನಾಟಕಕ್ಕೆ ವಾಪಸ್ ಬರಬೇಕು ಅಂತ ಆ ಒಂದು ಇನ್ಸಿಡೆಂಟ್ ಸ್ಫೂರ್ತಿ. ಸೊ ನಾವು ಇದೇ ಥರ ಸ್ಕೂಲಲ್ಲಿ ಮಾತಾಡ್ತಿದ್ವಿ. ಎಲ್ಲ ಬೇರೆ ಬೇರೆ ಭಾಷೆಯವರಿದ್ರು. ಕನ್ನಡದವರು, ಕನ್ನಡದಲ್ಲಿ ನಾನಿದ್ದೆ, ಮಲಯಾಳಂ ಅವರಿದ್ರು, ಹಿಂದಿ ಅವರಿದ್ರು, ತೆಲುಗು ಅವರಿದ್ರು, ತಮಿಳ್ ಅವರಿದ್ರು. ಇದು ಇಂಡಸ್ಟ್ರಿ ನೇಮ್ಸ್ ಬಗ್ಗೆ ಮಾತಾಡ್ತಿದ್ವಿ, ಮಾಲಿವುಡ್, ಟಾಲಿವುಡ್, ಕಾಲಿವುಡ್ ಅಂಡ್ ಬಾಲಿವುಡ್ ಅಂತ. ಸೊ ಕನ್ನಡ ಯಾವುದು ಅಂತ ಕೇಳಿದಾಗ ನನ್ನ ಕಡೆ ಬೆರಳು ಬಂತು. ನಾನು ಸ್ಯಾಂಡಲ್ವುಡ್ ಅಂತ ಹೇಳಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬೇಡಿ, ಎಲ್ಲರೂ ನಗಕ್ ಶುರು ಮಾಡಿದ್ರು. ನನಗೆ ಅವತ್ತು ಕುದೀತಾ ಇದ್ದಿದ್ದ ರಕ್ತ ಇವತ್ತಿಗೂ ಕುದೀತಾ ಇದೆ. ಸೊ ಆ ಒಂದು ಡಿಸಿಷನ್ ನಾನು ಮಾಡಿ ನಾನು ವಾಪಸ್ ಕರ್ನಾಟಕಕ್ಕೆ ಬಂದು ನಾನು ಇಲ್ಲಿ ನನ್ನ ಜರ್ನಿನ ಶುರು ಮಾಡಿದೆ. And thank you Guru sir, thank you Giriraj sir for this opportunity. ನೀವು ತುಂಬ ದೊಡ್ಡ ದೊಡ್ಡ ಹೀರೋಗಳ ಜೊತೆ ತುಂಬ ದೊಡ್ಡ ದೊಡ್ಡ ಸಿನಿಮಾಸ್ ಮಾಡ್ಬೋದು, ಬಟ್ ನಮಗೆ ಅವಕಾಶ ಕೊಟ್ಟು thank you for giving me this opportunity sir. Thank you.
Hello, ನನ್ನ ಹೆಸರು ಕಿರಣ್ ಅಂತ. ನಮ್ಮದು ಪ್ರಾಪರ್ ಬಂದು ಕಡೂರು. ಆ್ಯಕ್ಚುಲಿ ನಾನು thanks ಹೇಳಕ್ಕೆ ಇಷ್ಟಪಡೋದು ಅಂದರೆ ಗುರು ಸರ್ಗೆ ಮತ್ತು ಗಿರಿರಾಜ್ ಸರ್ಗೆ, ನಿರ್ಮಾಪಕರು ಮತ್ತು ನಿರ್ದೇಶಕರು. ಅವರು ಹೊಸಬ್ರಿಗೆ ಮುಂಚೆಯಿಂದನೂ ಅವಕಾಶ ಕೊಟ್ಟಿದ್ದಾರೆ, ಈಗಲೂ ಒಂದು ಫಿಲಮಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅದು ಮುಂಚೆಯಿಂದನೂ ಹೊಸಬ್ರಿಗೆ ಅಂತಂದಾಗ ಅವರು ಮುಂದೆ ನಿಂತು ಒಂದು ಫಿಲಮ್ ಮಾಡ್ಕೊಡೋದಾಗ್ಲಿ ಮಾಡೋದಾಗ್ಲಿ ಮಾಡ್ತಾಯಿದ್ರು. ಈ ಫಿಲ್ಮಲ್ಲೂ ಅಷ್ಟೇ ಒಂದು 16 ಜನ ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಅದ್ರಲ್ಲಿ ನಾನು ಒಬ್ಬ. ತುಂಬ ಅದೃಷ್ಟ ಮಾಡಿದ್ದೀನಿ ಅವ್ರ ಜೊತೆಗೆ ಕೆಲಸ ಮಾಡೋದಕ್ಕೆ. ಈ ಫಿಲಮಲ್ಲಿ ಯಾರ್ಯಾರು ತೆರೆ ಮುಂದೆ ಕೆಲಸ ಮಾಡ್ತಾರೋ, ತೆರೆ ಹಿಂದೆ ಕೆಲಸ ಮಾಡ್ತಾರೋ ಅವರೆಲ್ಲರಿಗೂ ಒಂದು ಶುಭ ಹಾರೈಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು
ಅವಕಾಶಗಳು ಇರಲಿಲ್ಲ. ಅಂದ್ರೆ ತುಂಬಾ ಮನೆ ಕಡೆ ಪ್ರಾಬ್ಲಮ್ ಇತ್ತು. ಬಟ್ ಇವಾಗ ಅವಕಾಶ ಸಿಕ್ಕಿದೆ. ನಮ್ಮ ತಂದೆ ತಾಯಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೂ ನಂಗೆ ಅವಕಾಶ ಕೊಟ್ಟಂತಹ ಗುರು ಸರ್ಗೆ ಹಾಗೆ ಗಿರಿ ಸರ್ಗೆ ತುಂಬಾ thanks. ಹಾಗೆ ಧ್ರುವ ಸರ್ ಇದ್ದಾರೆ ಇಲ್ಲಿ. ನಾವು 9th standard ಅಲ್ಲಿ ಅವ್ರ ಅದ್ದೂರಿ ಮೂವಿಗೆ ಡ್ಯಾನ್ಸ್ ಮಾಡಿದ್ವಿ. ಇವಾಗ ಅವ್ರ ಮುಂದೆ ಮಾತಾಡೋಕೆ ಅವಕಾಶ ಸಿಕ್ಕಿದೆ, ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ.
ನತಾದೃಷ್ಟ ಅನ್ನೋ ಒಂದು ಪದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ನಾನು. ಯಾಕಂದರೆ ಕನಿಷ್ಠ ಅಂದರೂ 12 ವರ್ಷಗಳ ಕಾಲ ಸೈಕಲ್ ಹೊಡೆದಿದ್ದೀನಿ. ನನಗೆ ಯಾವುದೇ ರೀತಿ ಅವಕಾಶಗಳು ಸಿಕ್ಕಿಲ್ಲ. ಜೀವನನೇ ಬೇಜಾರಾಗಿ ಬೇಡ ಆ ಜೀವನ ಅಂತ ಡಿಸೈಡ್ ಮಾಡಿದ್ರು ಅಂತ ಕೊನೆ ಹಂತದಲ್ಲಿ ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ನಿಜವಾಗ್ಲೂ ಇದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊತೀನಿ. ಗುರು ಸರ್, ನೀವು ಕೊಟ್ಟಿರೋದು ನಿಜವಾಗ್ಲೂ ಒಂದು ಅವಕಾಶ ಅಲ್ಲ, ಜೀವದಾನ ಅಂತ ನಾನು ಅನ್ಕೋತೀನಿ. ಹಾಗಾಗಿ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ನನ್ನ ಪರ್ಫಾರ್ಮೆನ್ಸ್ ಏನು ಅಂತ ತೋರಿಸ್ತೀನಿ. ಎಲ್ಲರ ಸಹಕಾರ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾಕ್ಷಿತ್ ಗೋಪಾಲ್ ಅಂತ. ನಾನು ಬೇಲೂರಿಂದ ಬಂದಿದ್ದೀನಿ. ನಾನು ಚಿಕ್ಕ ವಯಸ್ಸಿಂದ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ಪ್ರೋತ್ಸಾಹ ಕೊಟ್ಟ ನಮ್ಮ ಗುರು ದೇಶಪಾಂಡೆ ಸರ್ ಹಾಗೂ ಗಿರಿರಾಜ್ ಸರ್ಗೆ thank you. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir. ಆಮೇಲೆ ಧ್ರುವ ಸರ್ ಜೊತೆ ನೋಡಿ ನಂಗೆ ಭಾಳ ಖುಷಿ ಆಗ್ತಾ ಉಂಟು. Thank you sir.
ನನ್ನ ಹೆಸರು ಶೈಲೇಂದರ್ ಸಿಂಗ್ ಅಂತ, ಮೂಲತಃ ಕುಶಾಲನಗರದವನು. ಬಾಲ್ಯದಿಂದಲೇ ನನಗೆ ನಟನಾಗಬೇಕು ಅಂತ ಬಹಳ ಇಷ್ಟ ಇತ್ತು. ಆದರೆ ಬದುಕು ಅನ್ನೋದು ಬೇರೆ ಕಡೆ ಕರ್ಕೊಂಡು ಹೋಯ್ತು. ಕಾರ್ಪೊರೇಟ್ ಲೈಫಲ್ಲಿ 20 ವರ್ಷ ಕಳೆದ ಮೇಲೆ 2017ರಲ್ಲಿ ಒಂದು ಘಟನೆ ನಡೀತು. ನಾನು ಕೆಲಸ ಬಿಟ್ಟು ಹೊರಗಡೆ ಬರಬೇಕಾಗತ್ತ ಪರಿಸ್ಥಿತಿ ಬಂತು. ಹಾಗೆ 2-3 ವರ್ಷ ಈ ಕಷ್ಟನ ಎದುರಿಸಿ ಇದರಿಂದ ಹೊರಗಡೆ ಬಂದ ಮೇಲೆ ನಾನು ಯೋಚನೆ ಮಾಡಿದೆ, ಇಂಥ ಕಷ್ಟಗಳನ್ನೇ ಎದುರಿಸಿದ ಮೇಲೆ ನಾನು ನನ್ನ ಬಗ್ಗೆ ಯಾಕೆ ಯೋಚನೆ ಮಾಡಬಾರ್ದು, ನನ್ನ ಕನಸಿನ ಬಗ್ಗೆ ಯಾಕೆ ಯೋಚನೆ ಮಾಡಬಾರ್ದು ಅಂತ. ಹಾಗೆ ಈ ಪಯಣದತ್ತ ಹೊರಟೆ, ತರಬೇತಿ ಪಡೆದೆ. ಆ ಥರ ತರಬೇತಿ ಪಡಿತಾ ಇರುವಾಗ ನಾನು ಸಿಕ್ಕಿದ್ದು ಗಿರಿರಾಜ್ ಸರ್ನ. ಗಿರಿರಾಜ್ ಸರ್ ಅವರ ಜೊತೆ ಕಿರುಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದೀನಿ, ಅಸಿಸ್ಟೆಂಟ್ ಡೈರೆಕ್ಟರ್ ಥರ ಕೆಲಸನೂ ಮಾಡಿದ್ದೀನಿ. Thank you Giriraj sir. ಹಾಗೆ ಗಿರಿರಾಜ್ ಸರ್ ಅವರು ಒಂದು ಚಿತ್ರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಗಿರಿರಾಜ್ ಸರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಗುರು ದೇಶಪಾಂಡೆ ಸರ್ಗೆ ಹೋಗಿ ಮೀಟ್ ಮಾಡೋದಕ್ಕೆ ಹೇಳಿದ್ರು. ಗುರು ದೇಶಪಾಂಡೆ ಸರ್ಗೆ ಹೋಗಿ ಮೀಟು ಮಾಡಿದೆ. ಅಲ್ಲಿ ಅವರು ಕೊಟ್ಟ ಭರವಸೆ ನನಗೆ ಇದರ ಮೊದಲು ಯಾರೂ ಕೊಟ್ಟಿರಲಿಲ್ಲ. Sir, Guru Deshpande sir, thank you very much. ಇದೇ ರೀತಿ ಈ ಜಿ ಅಕಾಡೆಮಿಯಿಂದ ಬಹಳ ಬಹಳ ನಟರಿಗೆ, ನಟಿಯರಿಗೆ ಅವಕಾಶ ಸಿಗಲಿ ಅಂತ ಹೇಳಕ್ ಬಯಸ್ತೀನಿ. ಹಾಗೆ ಧ್ರುವ ಸರ್ ಹೋಗ್ತಾ ಇದ್ದಿದ್ದ ಜಿಮ್ಗೆ ನಾನು 2013-14ರಿಂದ ಹೋಗ್ತಾ ಇದ್ದೆ. ಹಲವು ವರ್ಷಗಳ ಕಾಲ ನಾನು ನೋಡಿದ್ದೀನಿ ಅವರು ವರ್ಕೌಟ್ ಮಾಡ್ತಾ ಇದ್ದಿದ್ದು ಎಲ್ಲ. ಆದರೆ ಯಾವತ್ತೂ ನನ್ನ ಆಸೆನ ಹೇಳ್ಕೊಳ್ಳೋ ಅವಕಾಶ ಸಿಕ್ಕಿರಲಿಲ್ಲ. ಇದರ ಹಿಂದೆ 2022ರಲ್ಲೂ ನಾನು ಅವ್ರಿಗೆ ಭೇಟಿಯಾಗಿದ್ದೆ ಬಸವನಗುಡಿಯಲ್ಲಿ ಒಂದು ಜಿಮ್ನಲ್ಲಿ. ಆದರೆ ಹಾಗೆ ಹಾಯ್ ಹಲೋ ಅಂತ ಮಾತಾಡಿ ಬಂದ್ಬಿಟ್ಟಿದ್ದೆ. ಸೊ ಸರ್, ಧ್ರುವ ಸರ್, ತಾವು ನಮ್ಮ ಟೈಟಲ್ ಬಿಡುಗಡೆ ಮಾಡಿದ್ದು ನನ್ನ ಪುಣ್ಯ ಸರ್. ಧನ್ಯವಾದ ಸರ್. ಚೆಕ್.